ಇವತ್ತಿನ ಈ ಉದ್ಯೋಗ ಮೇಳದ 4ನೇ ವರ್ಷದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಕ್ಷೇತ್ರದ ಜನಪ್ರತಿನಿಧಿಗಳು, ಪಕ್ಷದ ಮುಖಂಡರು, ಸ್ವತಃ ಅವರೇ ಉದ್ಯಮಿಗಳಾಗಿ ಬೆಂಗಳೂರಿನಲ್ಲಿ ಬಿಲ್ಡರ್ ಆಗಿಯೂ ಕೂಡ ಅತ್ಯಂತ ಯಶಸ್ವಿಯಾಗಿ ರಾಜಕಾರಣದಲ್ಲೂ ಕೂಡ ಜನಸೇವೆಯ ಮೂಲಕ ಒಂದಷ್ಟು ಬದಲಾವಣೆಗಳನ್ನ ಸಮಾಜದ ಹಿತದೃಷ್ಟಿಯಿಂದ ತೆಗೆದುಕೊಂಡು ಬರಬೇಕು ಅಂತಕ್ಕಂಥ ದೃಢ ನಿರ್ಧಾರದಿಂದ ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥ ಶಾಂತಕುಮಾರ್ ಅಣ್ಣವರೇ, ವೇದಿಕೆ ಮೇಲೆ ಜನತಾದಳ ಪಕ್ಷದ ಜಿಲ್ಲೆಯ ಹಾಗೂ ತುರುವೇಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರು, ಹಿರಿಯಕರು ಆಗಿರ್ತಕ್ಕಂಥ MT ಕೃಷ್ಣಪ್ಪಣ್ಣನವರೇ, ಗುಬ್ಬಿ ವಿಧಾನಸಭಾ ಕ್ಷೇತ್ರದ ಕಳೆದ ಬಾರಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ ನಾಗರಾಜಣ್ಣ ಅವರೇ, ಜನತಾದಳ ಪಕ್ಷದ ಜಿಲ್ಲಾಧ್ಯಕ್ಷರು ಅಂಜನಪ್ಪನವರೇ, ನಿಂಗಪ್ಪಣ್ಣ ಅವರೇ, ವೇದಿಕೆ ಮೇಲೆ ಸಾಕಷ್ಟು ಪಕ್ಷದ ಮುಖಂಡರುಗಳು ಕೂತಿದ್ದೀರಿ. ವಿಶೇಷವಾಗಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಇದು ಈ ಪಕ್ಷಾತೀತವಾದಂಥ ಕಾರ್ಯಕ್ರಮ ಅಂತಕ್ಕಂಥದ್ದು ಮೊದಲನೇದಾಗಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ಸಾಕಷ್ಟು ಜನ RSSನ ಜಿಲ್ಲೆಯ ಮುಖ್ಯಸ್ಥರಾಗಿರ್ತಕ್ಕಂಥ ರವೀಂದ್ರಣ್ಣವರು ಕೂಡ ಪ್ರಾಸ್ತಾವಿಕವಾಗಿ ಮಾತನಾಡಿದ್ದಾರೆ. ಬಹಳಷ್ಟು ಜನ ಗಣ್ಯರು ಹಾಗೂ ಪ್ರತಿಷ್ಠಿತ ಕಂಪ್ನಿಗಳ CEOಗಳು ಕೂಡ ಇವತ್ತು ಈ ಒಂದು ಉದ್ಯೋಗ ಮೇಳದಲ್ಲಿ ಭಾಗವಹಿಸಿ ಜಿಲ್ಲೆಯ ಹಾಗೂ ವಿಶೇಷವಾಗಿ ನಮ್ಮ ತಿಪಟೂರು ವಿಧಾನಸಭಾ ಕ್ಷೇತ್ರದ ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸ್ತಕ್ಕಂಥದ್ದಕ್ಕೆ ದೊಡ್ಡ ದೊಡ್ಡ ಕಂಪನಿಗಳ CEO ಅನ್ನ ಕರೆತಂದಿರತಕ್ಕಂಥ ಶಾಂತಕುಮಾರ್ ಅವರ ಉದ್ದೇಶ ಇಷ್ಟೇ. ಸಾಕಷ್ಟು ಜನ ಇವತ್ತು ವಿದ್ಯಾರ್ಥಿಗಳು, ನಾನು ಕೇಳ್ತಾ ಇದ್ದೆ ಎಷ್ಟು ಜನ ಅರ್ಜಿಗಳನ್ನ ಸ್ವೀಕಾರ ಮಾಡಿದ್ದೀರಿ ಬೆಳಗ್ಗೆಯಿಂದ ಅಂತ. ಹತ್ತತ್ರ 800ಕ್ಕೂ ಹೆಚ್ಚು ಅರ್ಜಿಗಳನ್ನ ಸ್ವೀಕಾರವನ್ನ ಮಾಡಿದ್ದೇವೆ. ಸಂಜೆ 7 ಗಂಟೆವರೆಗೂ ಕೂಡ ಸಾಕಷ್ಟು ಪ್ರತಿಷ್ಠಿತ ಕಂಪನಿಗಳ CEOಗಳು ಬಂದಿದ್ದಾರೆ. ನಾನೇ ಕೂತು ಸ್ವತಃ ವಿದ್ಯಾರ್ಥಿಗಳ ಬಾಳನ್ನ ಬೆಳಗ್ತಕ್ಕಂಥದ್ದಕ್ಕೆ ಅವ್ರ ಜೀವನದಲ್ಲಿ ಅವರ ತಂದೆ ತಾಯಿ, ವಿಶೇಷವಾಗಿ ಅವರ ಪೋಷಕರು ಕಟ್ಟಿರ್ತಕ್ಕಂಥ ಕಷ್ಟ, ಅವರ ಜೀವನವನ್ನ ರೂಪಿಸ್ಬೇಕು ಅಂತಕ್ಕಂಥದ್ದು, ಅವರು ಮಾಡಿರ್ತಕ್ಕಂಥ ತ್ಯಾಗ. ಬಹುಶಃ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಮೊದಲು ನಿಮ್ಮ ತಂದೆ ತಾಯಿ ನಿಮ್ಮ ಬಗ್ಗೆ ಏನು ಕನಸನ್ನ ಹೊತ್ತಿದ್ದಾರೆ, ನೀವು ಹುಟ್ಟಿನಿಂದನೂ ಇವತ್ತಿನವರೆಗೂ ನಿಮ್ಮನ್ನ ಸಾಕಿ ಸಲುಹಿ ನೀವೇನೇ ವಿದ್ಯಾಭ್ಯಾಸವನ್ನ ಮಾಡ್ತೀರಾ ಅಂತಕ್ಕಂಥದ್ದನ್ನ ನಿಮ್ಮ ಮನಸ್ಸಿನಲ್ಲಿ ನೀವು ಬಯಸಿದಂಥ ಸಂದರ್ಭದಲ್ಲಿ ಅದನ್ನು ಅರ್ಥ ಮಾಡ್ಕೊಂಡು ಮನೆಯಲ್ಲಿ ಎಷ್ಟೇ ಆರ್ಥಿಕವಾಗಿ ಸಂಕಷ್ಟಗಳಿದ್ರೂ ಕೂಡ ಎಲ್ಲವನ್ನ ಎದುರಿಸಿ ಮೆಟ್ ನಿಂತು ಇವತ್ತು ನಿಮ್ಮನ್ನ ಜೀವನದಲ್ಲಿ ಸ್ವಾವಲಂಬಿಗಳಾಗಿ ಇವತ್ತು ನೀವು ಬದುಕಬೇಕು ಅಂತಕ್ಕಂಥದ್ದು ನಿಮ್ಮ ಪೋಷಕರು, ನಿಮ್ಮ ತಂದೆ ತಾಯಿ ಮಾಡಿರ್ತಕ್ಕಂಥ ತ್ಯಾಗ. ನೀವು ಪ್ರತಿ ದಿನವೂ ಕೂಡ ಒಂದು ಕಡೆ ಭಗವಂತನನ್ನ ನೆನೆಸ್ಕೊಳ್ತಕ್ಕಂಥದ್ದು, ಮತ್ತೊಂದು ಕಡೆ ನಿಮ್ಮ ತಂದೆ ತಾಯಿಯನ್ನ ನೆನೆಸ್ಕೊಳ್ತಕ್ಕಂಥ ಒಂದು ಕೆಲಸವನ್ನ ಸದಾಕಾಲ ವಿದ್ಯಾರ್ಥಿಗಳು ಮಾಡಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಒಬ್ಬ ಯುವಕನಾಗಿ ಮೊದಲನೇದಾಗಿ ನಿಮ್ಮೆಲ್ರಿಗೂ ಕೂಡ ತಿಳಿಸ್ಲಿಕ್ಕೆ ಬಯಸ್ತೇನೆ. ಭಾರತ ದೇಶ ನಮ್ಮೆಲ್ರಿಗೂ ತಿಳಿದಿದ್ದಾಗೆ ಇವತ್ತು ಅತಿ ಹೆಚ್ಚು ಯುವಕರನ್ನ ಹೊಂದಿರತಕ್ಕಂಥ ದೇಶ. ನಮ್ಮ ದೇಶವನ್ನ ವಿಶ್ವದಲ್ಲೇ ನಂಬರ್ 1 ಸ್ಥಾನಕ್ಕೆ ತೆಗೆದುಕೊಂಡು ಹೋಗಬೇಕು ಅಂತಕ್ಕಂಥದ್ದಾದ್ರೆ ಅದು ಯುವಕರಿಂದ ಮಾತ್ರ ಸಾಧ್ಯ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಗಟ್ಟಿಯಾಗಿ ನಂಬಿದ್ದೇನೆ. ಹಾಗಾಗಿ ಯುವಶಕ್ತಿ ಎಲ್ಲ ವಿಚಾರದಲ್ಲೂ ಕೂಡ ವಿಸ್ತಾರವಾಗಿ ಆಲೋಚನೆಯನ್ನ ಮಾಡಬೇಕು. ಒಂದು ದೂರದೃಷ್ಟಿಯನ್ನ ಇಟ್ಕೊಳ್ಳಿ, ಒಂದು ದೂರ ಕಲ್ಪನೆಯನ್ನ ಕಟ್ಕೊಳ್ಳಿ. ಕೇವಲ ನಾನು ITI ಓದಿದ್ದೇನೆ, ಇಂಜಿನಿಯರಿಂಗ್ ಮಾಡಿದ್ದೇನೆ, ಯಾವುದೋ ಒಂದು ಡಿಗ್ರಿ ಪದವಿಯನ್ನು ಪಡ್ಕೊಂಡಿದ್ದೇನೆ, ಅಷ್ಟೇ ನನ್ನ ಜೀವನ, ಒಂದು ಕೆಲಸವನ್ನು ತೆಗೆದುಕೊಳ್ಳೋಣ, ಒಂದು ಸಂಬಳವನ್ನು ತೆಗೆದುಕೊಂಡು ಮನೆಗೆ ಹೋಗಿ ನನಗೆ ಬರ್ತಕ್ಕಂಥ ಸಂಬಳದಲ್ಲಿ ನಾನು ಬದುಕನ್ನು ಕಟ್ಕೊಳ್ತೇನೆ ಅಂತಕ್ಕಂಥದ್ದು ಒಂದು ಭಾಗ. ಆದರೆ ಒಂದು ಕಿವಿ ಮಾತನ್ನ ಹೇಳಕ್ ಬಯಸ್ತೇನೆ. ಇವತ್ತು ಅನೇಕ ಜನ ವಿದ್ಯಾರ್ಥಿಗಳಿದ್ದೀರಿ, ವಿಶೇಷವಾಗಿ ಪ್ರತಿಷ್ಠಿತ ಕಂಪ್ನಿಗಳ CEOಗಳು ಬಂದಿದ್ದಾರೆ. ಇವತ್ತು ಅವರೆಲ್ಲರನ್ನೂ ಕೂಡ ನೀವು ನೋಡಿದಾಗ ನಿಮ್ಮಲ್ಲಿ ಒಂದು ಛಲವನ್ನು ಉಟ್ಕೊಳ್ಬೇಕಾಗ್ತದೆ. ನೀವೇನು ಆಲೋಚನೆ ಮಾಡಬೇಕು, ನಾನು ಒಂದು ಕಂಪ್ನಿಯಲ್ಲಿ ಕೆಲಸವನ್ನ ತೆಗೆದುಕೊಂಡು ಹೋಗ್ತೀನಿ, ಒಂದು ಕೆಲಸ ಮಾಡ್ತೇನೆ, ಒಂದು ಸಂಬಳಕ್ಕೋಸ್ಕರ ದುಡಿತೇನೆ ಅಂತಕ್ಕಂಥದ್ದು ಒಂದು ಭಾಗ. ಯಾಕೆಂದ್ರೆ ಮನುಷ್ಯ ಎಲ್ಲಾದ್ರೂ ಒಂದು ಶುರು ಮಾಡಬೇಕು, ಒಂದು ಹೆಜ್ಜೆಯನ್ನ ಇಡಬೇಕು, ನೀವು ಹೆಜ್ಜೆಯನ್ನ ಇಡಿ. ಆದರೆ ಮುಂದೊಂದು ದಿನ ನಿಮ್ಮ ಕಲ್ಪನೆ ಯಾವ ರೀತಿ, ನಿಮ್ಮ ದೂರದೃಷ್ಟಿ, ನಿಮ್ಮ ಆಲೋಚನೆಗಳು ಎಲ್ಲಿಗಿರಬೇಕು ಅಂದ್ರೆ, ಮುಂದೊಂದು ದಿನ ನಾನು ಕೂಡ ಇಲ್ಲೇನು ಪ್ರತಿಷ್ಠಿತ ಕಂಪ್ನಿಗಳ CEOಗಳು ಬಂದಿದ್ದಾರೆ, 5,000ನೋ 10,000ನೋ ಜನಕ್ಕೆ ಕೆಲಸವನ್ನ ಕೊಟ್ಟಿರ್ತಕ್ಕಂಥ ಕಂಪ್ನಿಗಳು ಇವತ್ತೇನಿಲ್ಲಿ ಬಂದಿದ್ದಾರೆ, ಆ ಕಂಪ್ನಿಗಳ ಒಂದು CEO ಸ್ಥಾನದಲ್ಲಿ ನಾವು ಕೂಡ ಒಂದು ದಿನ ಕೂತ್ಕೊಂಡು ಭವಿಷ್ಯದಲ್ಲಿ ಮತ್ತಷ್ಟು ವಿದ್ಯಾರ್ಥಿಗಳ ಭವಿಷ್ಯವನ್ನ ಕಟ್ತೇವೆ ಅಂತಕ್ಕಂಥ ಆತ್ಮವಿಶ್ವಾಸದಿಂದ, ಛಲದಿಂದ ಇವತ್ತು ದಯಮಾಡಿ ನಿಮ್ಮ ಕಲ್ಪನೆಗಳನ್ನ ಇಟ್ಕೊಳ್ಳಿ. ಯಾಕೆಂದ್ರೆ